ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ನಮಸ್ತೆ, ಹೇಳಿ ಸರ್.
ನಮಸ್ಕಾರ, ಇದೊಂದು ಕ್ವಿಡ್ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ಸರ್, 2016 ಮಾಡಲು.
16?
ಹ್ಞೂ.
ಓನರ್ ಎಷ್ಟಾಗಿದ್ರು ಗಾಡಿ?
ಐದು ಜನ ಆಗಿದ್ದಾರೆ.
ಐದು ಓನರ್ ಆಗಿದ್ದಾರಾ?
ಹ್ಞೂ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹ್ಞೂ, ರನ್ನಿಂಗ್ ಐತೆ.
ಲೋನ್ ಐತೆ ಗಾಡಿ ಮೇಲೆ?
ಲೋನ್ ಇಲ್ವಲ್ಲ ಸರ್, ಏನು ಲೋನ್ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
94,000 ರಿಕಾರ್ಡೆಡು.
Tyre condition?
80% ಐತೆ, 75-80%.
ಫೀಚರ್ಸ್ ಏನು ಗಾಡಿದು?
AC, power steering, two door power window, centre lock, single air bag, touch screen system ಎಲ್ಲ ಐತೆ.
ಎಲ್ಲ ಐತೆ.
ಹ್ಞೂ.
ಡೆಂಟು ಕ್ರಚಸ್ ಆ ಥರ ಏನಿಲ್ಲ?
ಎರಡು ಮೂರು ಕಡೆ ಡೆಂಟು ಸ್ಕ್ರಾಚಸ್ ಎಲ್ಲ ಐತೆ. ಪರವಾಗಿಲ್ಲ, ಅದ್ನಲ್ಲಿ ಗಾಡಿ ಚೆನ್ನಾಗೈತೆ. ಎಲ್ಲ ಕಸರ್ ಚೆನ್ನಾಗೈತೆ ಅದ್ನಲ್ಲಿ.
ಲೊಕೇಶನ್ ಗಾಡಿ ಇರೋದು?
ಹಾಂ.
ಲೊಕೇಶನ್ ಎಲ್ಲೈತೆ ಗಾಡಿ?
Mysuru video college.
Mysuru video college. ಎಷ್ಟು ಹೇಳ್ತಾರೆ ಗಾಡಿಗೆ ರೇಟ್ ಇದು?
ರೇಟು 1,99,000 ಹೇಳ್ತಾ ಇದ್ದೀವಿ, 1,99,000. ನಿಮ್ಮ ಚಾನಲ್ ನಿಮಗೆ ಸಬ್ಸ್ಕ್ರೈಬರ್ಸ್ಗೋಸ್ಕರ ಫೈನಲ್ ಟು ಫೈನಲ್ಲು ₹1,85,000 ಕೊಡ್ತೀನಿ.
1 ಲಕ್ಷದ 190?
85,000 ರೂಪಾಯಿ ಕೊಡ್ತೀನಿ.
ಒಂದು 85?
ಹ್ಞೂ.
185 ಫೈನಲ್. ಲೋನ್ ಆಪ್ಷನ್ ಏನಿಲ್ಲ ಗಾಡಿದು?
ಇಲ್ಲ, ಟಿವಿ ದೇಖ್ಲೆ, ಮೊಬೈಲ್ ಖಾನಾ ಖಾಲಿ ಇರುತ್ತೆ, ಖಾಲಾಕ್ ಸಜಾಗತ್ತೆ. ಹಾಂ.
ಲೋನ್ ಆಪ್ಷನ್ ಏನಿಲ್ಲ ಗಾಡಿಗೆ?
ಹ್ಞೂ, ಹಾಕ್ಸ್ಕೋಬೋದು ಅವ್ರವ್ರ ಪ್ರಕಾರ.
ಹಾಂ ಹಾಂ
ನಮ್ಮ ಕಡೆಯಿಂದ ಇಲ್ಲ, ಅವ್ರ ಕಡೆಯಿಂದ ಹಾಕ್ಕೋಬೋದು.
ಒಂದು
ಫೋನಲ್ಲಿ ಬಿಟ್ಟು. ಹ್ಞೂ.
185 ಫೈನಲ್ ಕೊಡ್ತೀರಾ?
ಹ್ಞೂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.